ಲೇ ಆದಿ ತಂತಡು. ಅಯ್ಯೋ ನಮ್ಮ ಮುಚ್ಚಾಗ ಅದೆಲ್ಲ ಭೂತಂಪುಲಾಗವಂತೆ. ಇವ್ಳು ನಿಂತ ಹತ್ರಕ್ಕೆ ಭೂತ ತಂಪ ಆಗ್ಬಿಟ್ಟಿದೆ, ನನ್ ನೆಮ್ಮದಿಯಾಗಿರೋದು. ಲೇ ಭೂತಂಪಾಡು, ನಿನ್ನ ಬಿಡಲ್ಲ ನಾನು, ಬಿಡಲ್ಲ ಅಂದ್ರೆ ಬಿಡಲ್ಲ.
ಹಲೋ, ಯಾವಾಗ ಸಿಕ್ಕಿತೋ ಏನೋ ಎಣ ಕೇಳಬೇಕಾಯ್ತಾನೆ. ತಿಥಿ ಮಾಡಬೇಡೇನೋ? ಆದ್ರೆ ಆತ್ಮಕ್ಕೆ ಶಾಂತಿ ಸಿಕ್ಬೇಡೇನೋ?
ನಮ್ಮ ಅಮ್ಮನಿಗೆ ಮಾಡ್ಬಿಡ್ತೀನಿ ಬಿಡು ತಿಥಿ.
ಲೇ, ನಿಮ್ಮ ಯಜಮಾನನ ಕೇಳಬೇಕಾಗಿತ್ತೆ ತಿಥಿ ಮಾಡಕ್ಕ. ನೀನೇ ಕೇಳಕ್ಕ, ತಿಥಿ ಮಾಡಬೇಡನಕ್ಕ? ತಿಥಿ ಮಾಡ್ತಿದ್ರೆ ಹೆಂಗಕ್ಕ ಸತ್ತಾರ ಆತ್ಮಕ್ಕ ಶಾಂತಿ ಸಿಕ್ಕೋದು?
ದುಂಡಮಜ್ಜಿ.
ಏನಪ್ಪ ರಾಮು, ಆರಾಮಾಗಿದೆಯಲ್ಲೋ? ನಿಮ್ಮ ದೊಡ್ಡಪ್ಪನಿಗೆ ಏನಾಗದೆ ಏನು ಅಂತ ಏನೇನೋ ಕೇಳ್ದೇನ ನೀನು?
ಓ ಬಾಯ್ಲೆ. ಲೇ ಆದಿ ತಂತಡು. ಆ ತಾರುಣ್ಯ ಅವಳ ಮನೆಗ ನೆಮ್ಮದಿಗ ಇದ್ನೆ. ಇವಳದೊಂದು ನೋದನೆ ನಂಕ. ಆದಿ ತಂತಡ ಆದಿ ತಂತಡ ಅಂತ. ಈಗ ಏನ್ ಮಾಡ್ಸಿ ನೋತಾಡ ನಿಂಕ? ಏನ್ ಮಾಡ್ಸಿ ನೋತಾಡು? ಏನೋ ಮಾಡ್ತೀಯ? ಏನ್ ಮಾಡ್ತೀಯ? ಏನ್ ಮಾಡ್ಸಿ ನೋಡು. ಈ ಅನ್ಕುತಿ ಒಂದು ಗೊಲೋ ಅಂತ ಕಾಯ್ತಾಳೆ. ಏಯ್, ಓ ನೀನ. ಓ. ಚಪಾತಿ ಅತ್ತೆ ಮನಕ ಓ ನೀನ. ಲೇ ಆದಿ ತಂತಡ, ಇಲ್ಲಿಗೆ ಯಾಕೋ ಬಂದಿರೋದು ನೀನು? ಓ. ಆ ತಾರುಣ್ಯ ಅವಳ ಮನೆಗೆ ಓ. ಏ, ನಿಮ್ಮ ಅಪ್ಪನ್ ತನಕವನೇನೆ? ನಿಮ್ಮ ಅಪ್ಪನ್ ತನಕವನ? ನಮ್ಮ ತಾತಂದಿದ್ದು ಮನೆ ನೈತೆ ಅಂತಾರೆ ಲೇ.
ಲೇ ಅಂಬುಜಿ, ಇಲ್ಲೇ ಆ ಮನೆಗೆ ಇರ್ತೀಯಾ ಇಲ್ಲ ನೀನು ಸರಸ್ವತಿ ಅವ್ರ ಮನೆಗೆ ಹೋಗ್ತೀಯಾ? ಯಾಕಕ್ಕ, ಇಷ್ಟೆಲ್ಲ ಆದ್ರೂ ನನ್ನೇನು ಮನೆಗೆ ಸೇರ್ಸ್ಕೊಳ್ಳಲ್ಲ ನೀವು? ಇಲ್ಲಿರ್ತೀಯ ಅಲ್ಕೋತೀಯ ಅಂತ ಇದೆಯಾ? ಅಲ್ಲ, ನಿಂಗೇನೋ ಬೇಮೆ ಇಲ್ಲಲ್ಲ ಮನೆಗೆ ಬರಕ, ಅದಕ್ಕೆ ಕೇಳಿದ್ನಮ್ಮ. ಇಲ್ಲೇ ಇರ್ತೀಯಾ ಮನೆಗ ಇಲ್ಲ ಸರಸ್ವತಿ ಅವ್ರ ಮನೆಗೆ ಹೋಗ್ತೀಯಾ ಅಂತ. ಅಲ್ಲಕ್ಕ, ದೊಡ್ಡವನ್ಗೆ ತಿಥಿ ಗಿತಿ ಮಾಡೋದೇನು ಬೇಡಕ್ಕ? ಮಾಡಲ್ಲಂತಮ್ಮ ನಿಮ್ಮ ಯಜಮಾನು. ನಾನು ಮಾಡಲ್ಲ, ಅವ್ನು ಹಿಂಗೆಲ್ಲ ಮಾಡಿದ್ನಲ್ಲ, ನಾನು ಯಾಕೆ ಮಾಡಬೇಕು ತಿಥಿ? ಮಾಡಲ್ಲ ಅಂತ ಅವನೇ. ನನ್ನ ಮಗನೇ ಅಲ್ಲ ಅವನು, ನಾನು ಮಾಡಲ್ಲ ಅಂತ ಅವನೇ. ಹಿಂಗಂದ್ರೆ ಹೆಂಗಕ್ಕ? ಇಂಥ ಕಷ್ಟ ಕಾಲದಾಗ ತಿಥಿ ಮಾಡಲ್ಲ ಅಂತಂದ್ರೆ ಹೆಂಗಕ್ಕ? ಅವನ ಆತ್ಮಕ್ಕನ ಶಾಂತಿ ಸಿಗ್ಬೇಕು ತಾನೆ? ಇಲ್ಲ, ಮಾಡಲ್ಲಂತೆ ನಿಮ್ಮ ಯಜಮಾನ್, ನಾನು ಮಾಡಲ್ಲ ಅಂತಾನೆ. ಅಯ್ಯಪ್ಪನ ಒಂದೇ ಮಾತು ಮಾತಾಡೋದು, ಎರಡು ಮೂರು ಮಾತು ಮಾತಾಡಲ್ಲ. ತಿಳಿದಲ್ಲ ಅಯ್ಯಪ್ಪನ ಬುದ್ಧಿ ನಿಂಕೂನ. ನಾನು ಈ ಮನೆಗೆ ಇರ್ತೀನಕ್ಕ, ಸರಸ್ವತಿ ಅವ್ರ ಮನೆಗೆ ಹೋಗಲ್ಲ, ಇಲ್ಲೇ ಇರ್ತೀನಿ. ಅದಾಗಕ್ಕ ಅವಾಗ ಎತ್ಕೊಂಡು ಹೋದೆ, ಇವಾಗ ಹಿಂಗೆ ಬಂದು ನಿಂತ್ಕೊಂಡಿದ್ಯಾ? ಅಯ್ಯೋ, ಇನ್ನು ಎಷ್ಟು ಹೊತ್ತಂತ ಅಳಕ್ಕಾಗ್ತದೆ ಅಂಬುಜಿ? ಇದೊಳ್ಳೆ ಚೆನ್ನಾಗದಲ್ಲ. ಅವ್ರು ಮುಂದ್ಗ ಹೋದ್ರು ನಾವು ಹಿಂದ್ಗ ಹೋಗೋದೆ. ಎಷ್ಟು ಹೊತ್ತಂತ ಅಳಕ್ಕಾಗ್ತದೆ ಹೇಳು ಮನುಷ್ಯನು? ಹಾಂ, ನಂಗೂ ಹತ್ತು ಹತ್ತು ಸಾಕಾಯ್ತಮ್ಮ, ತಲೆ ಭಾರ ಬಂದ್ಬಿಟ್ಟದ ನಂಗೂ. ಹೋಗ್, ಆ ಮನೆಗೆ ಕುತ್ಕೊಂಡಿರೋಗು, ಊಟ ಕಳಿಸ್ತೀನಿ ಹೋಗು ಹುಡುಗರ ಕೈಗ. ನೀನು ಬಾಕ, ಇಬ್ರು ಅಲ್ಲೇ ಇರನ್ ಬಾ. ಓ, ಬರ್ತೀನಿ ನಡಿ, ನಾನೇ ಊಟ ಎತ್ಕೊಂಡು.
ಲೇ ಆದಿ ತಂತಡ. ಅಯ್ಯೋಳಪ್ಪ ಸ್ಕೂಲ ಬರ್ತೀನಿ. ಇವತ್ತು ನೀನ್ ಏನ್ ಮಾಡ್ತೀನಿ ನೋತಾಳೆ.
ಅಲ್ಲಕ್ಕ, ತಿಥಿ ಮಾಡ್ಬೇಕಾಗಿತ್ತಾನೆ ಅಕ್ಕ? ಏ, ತಿಥಿನೂ ಇಲ್ಲ ವಾರನೂ ಇಲ್ಲ, ಮಾಡಲ್ಲಂತೆ ನಿಮ್ಮ ಯಜಮಾನು, ಮಾಡಲ್ಲಂತೆ.
ನಾನೇ ರಘು ಹತ್ರ ಒಂದಷ್ಟು ಕಾಸು ಇಸ್ಕೊಂಬಂದು ನಾನೇ ಮಾಡ್ತೀನಿ ಬಿಡು ತಿಥಿ. ಬೇಡ ಬೇಡ ಬೇಡ, ತಿಥಿ ವಾರ ಏನು ಮಾಡೋಕ್ಕೋಬೇಡ ಆಯ್ತಾ? ಹೊಸ ಮನೆ ಕಟ್ತಾ ಇದೆ, ತಿಥಿ ಗಿತಿ ಏನು ಮಾಡ್ಕೊಡ್ದಂತೆ. ಬೇಡ ಬೇಡ, ನೀನು ಮಾಡಬೇಡ. ಎಲ್ಲನೂ ಅಲ್ಲಿ ಬಿಡು, ಅವ್ನು ಮಾಡಿದ್ದೆ ಅವನೇ ತಿಂತವನೇ, ಆಗಿದ್ದಾಗೋಯ್ತು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ, ಬಿಟ್ಟಾಕು. ಅದೇನಕ್ಕ ಅಷ್ಟು ಸುಲಭ ಹೇಳ್ಬಿಟ್ಟೆ? ನನ್ನ ಮಗನ 9 ತಿಂಗಳು ಹೊಟ್ಟೆಗಿಕ್ಕಿ ಎತ್ತು ಒತ್ತು ತಿಕ್ಕ ತೊಳೆದು ಮಕ ತೊಳೆದು ದೊಡ್ಡದು ಮಾಡಿದ್ದೀನಕ್ಕ ನಾನು. ಇವತ್ತು ಸತ್ತೋಗವನೆ ಅಂತಂದ್ರೆ ಏನಕ್ಕ ನೀನು ಹಿಂಗೆ ಹೇಳ್ತಾ ಇದೀಯಾ? ಅಯ್ಯೋ, ತಿಥಿ ಗಿತಿ ಏನು ಮಾಡ್ಕೊಡ್ದಂತೆ, ನಿಮ್ಮ ಯಜಮಾನ್ ಬೈತಾನೆ. ಇನ್ನು ನೀನು ಅದು ಮಾಡಕ್ಕೆ ಹೋಗಿ ಎತ್ತಿ ಬಿಸಾಕ್ತಾನೆ, ಅವನ ಮೇಲೆ ಕೋಪ ಮಾಡ್ಕೊಂಡು ಅವ್ನು ಜಾಸ್ತಿ. ಅದು ಜೂಜಾಡಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡವನೆ. ನೀನು ತಿಥಿ ಗಿತಿ ಏನು ಮಾಡಬೇಡ, ಬಾಯಿ ಮುಚ್ಕೊಂಡಿರು. ಅವಳು ಊರಿಗೆ ಹೊರಟೋದ್ಲು. ಹ್ಞೂ, ಓದ್ಲು ಓದ್ಲು, ಒಂದೆರಡು ದಿವಸ ಇದ್ಬಿಟ್ಟು ಬರಲಿ ಬಿಡು. ಆವಾಗ ನೋಡಿದ್ರೆ ಬರೋದು ಬೇಡ ಅಂತ, ಇವಾಗ ನೋಡಿದ್ರೆ ಬರಲಿ ಅಂತ ಇದ್ರಿ. ಏನಿದು ಹಿಂಗಾಡ್ತಾ ಇದ್ರಿ ನೀವು? ಲೇ, ಏನೂ ಇಲ್ಲ, ಹೋಗು ನೀನು ನಮ್ಮನೆಗೆ ಮಲ್ಕೋ ಹೋಗು, ಊಟ ಎತ್ಕೊಂಬತ್ತೀನಿ ಹೋಗು.
ಲೇ ಆದಿ ತಂತಡ, ಈ ಅಂತಿತಿ ಒಬ್ಬಳು ಪೈಪಾಗ ನೀರು ಬಂದಂಗ ಆವಾಗಿಂದ ಬತ್ತಾನೆ ಅವೆ. ಓ ಓತಾ ಅಲ್ಲ, ಬಿಟ್ಕೋಬ.
ಲೇ, ನಿಮ್ಮ ದೊಡ್ಡಪ್ಪನ್ಗೆ ಹಂಗಾಗದಂತ ಯೋಚನೆನೇ ಇಲ್ಲ ನಿಂಕ.
ಅಯ್ಯ, ಎತ್ತದನ್ ಬತ್ತಲ ಹೋಗ್ ನೀನು. ಚಾವಜಿನ ಬತ್ತಲ ಹೋಗು, ನಿಂದೊಂದು ನೋದ್ನೆ.
ನಿಮ್ಮ ಮನೆಗೆ ಯಾರ್ಗನ ಏನೇನೋ ಚಿಂತೆ ಅದ ಹಿಂಗಾಗದಂತ. ಅವ್ರ ಬಾಡ್ಕ ಅವ್ರು ಆರಾಮ್ಗ ತಿನ್ಕೊಂಡು ಉಣ್ಕೊಂಡು ಅವ್ರೆ, ನಂಗೆ ಬಂದದ ಬಾಧೆ.
ಬಂದದ ನಿಂತ ಬಾದೆ. ಬಚ್ಚ ನೀರಲೇ, ಹಗ್ಗ ಎಕ್ಕ ಬಚ್ಚ ನೀರೇ. ಇವತ್ ನೀನು ಕತ್ತಾಕ್ತೀನಿ ನೀರಲೇ. ಇಂಕ ಮೀತ್ರಿದ್ರೆ ಕತ್ತಾಕ ನೋಡೋಣ ನನ್ನನ್ನ. ನನ್ನ ಮೀತ್ರ ಬಗ್ಗೆನೇ ಮಾತಾಡ್ತೀಯ ನೀನು? ಹಾ, ನೋರೆ ಕತ್ತಾಕ್ತೀನಿ. ಹೇಳುತ್ತೋ ಆದಿತಂತಡೋ, ಇಷ್ಟು ಹಗ್ಗ ಇಕ್ಕೊಂಬಂದಿದ್ಯಾ? ಹೇಳುತ್ತಾ ನೋತಾಳಿ ಏ ಮಾಡ್ತೀನಿ ನಿಂಕ ಅಂತ. ಲೇ, ನಿಂಗ ಮೀತ್ರಿದ್ರೆ ಕತ್ತಾಕ ನನ್ನನ್ನ ನೋಡೋಣ.
ಇವ್ರು ಒಟ್ಟಿಗೆ ದೋಗ, ಇವ್ರಿಗೆ ಏನನ್ನ ಚಿಂತೆ ಅದ ನೋಡು. ಲೇ, ಯಾವ ನಾಶಂಕರ್ನ ಲೇಸ್ನ್ಯಾ ಬಾಗಿ ಮುಚ್ಕೊಂಡಿರ್ಬೇಕು ಇಬ್ರುನ.
ಬಿರೋ ನನ್ನ, ಬಿರು ನನ್ನ. ಹಂಗೆ ಚಾಯ್ಬೇಕು, ಊಟ ನೀರು ಏನು ತಿನ್ನಕ್ಕಾಗಬಾರ್ದು ನಿಂಕ, ಹಂಗೆ ಚಾಯ್ಬೇಕು. ಅಂತಿದೆ ಬಿಟ್ಟು ಬಾ ಅಂತಿದ್ದಿ ನನ್ನನ್ನ.
ಲೈ, ನಿಕಲ್ ಮಾಡಕ್ಕೇನು ಕೆಲ್ಸ ಇಲ್ಲೇನೆ? ನನ್ನ ಬಾಧೆ ನಂಕಾದ್ರೆ ನಿಮ್ದೊಂದು.
ಅಂತಿದಿ. ಲೇ ಆದಿದಂತಡೋ, ಬಿಚ್ಚು ಹಗ್ಗನ, ಬಿಚ್ಚುತ್ತೀಯ ಇಲ್ಲ? ಬಿಚ್ಚಲೇ ನಾನು, ನಿನ್ ಮತ ಮುಚ್ಚ, ಬಿಚ್ಚಲ್ಲ. ಹಂಗೆ ಬಿದ್ದಿರಕ್ ನೀನು. ತಾರುಣ್ಯ ತೈಲಾಚು ಎಲ್ಲ ಬಂದು ನೋಡಿ ನೆಗಿಬೇಕು. ಬೇರೋ ಆದಿದಂತಡ, ಅವರೆಲ್ಲ ಬರೋದು ಬೇಕಾ ಇಲ್ಲ. ನಂಕ ಅವ್ಳ ತಾರುಣ್ಯಕ ಆಲ್ಲ, ಅವ್ಳು ನಮ್ಮ ಮನೆಗ ಬಕ್ಕುದಷ್ಟೇ. ಬಲ್ಲಿ ಬಲ್ಲಿ, ಅವರೆಲ್ಲರೂ ಬಂದು ನಿನ್ನ ನೋಡಿ. ಆದಿದಂತಡ ಬಾಯ್ ಕಮ್ಮನ್ನಾಕ.
ಹೇಳು ಹೇಳು ಜೀವನ, ನಾನು ಅವಾಗ ಹೇಳ್ಕೊಟ್ಟಲ್ಲ ಹಂಗೆ ಹೇಳು.
ಅಲಲೆ ಪಾಂಚಾಲಿ, ನಿನಗೆಷ್ಟು ದುರಹಂಕಾರ!
ಹ್ಞೂ, ಹೇಳು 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 ಹೇಳು, ಇನ್ನೂ ಹೇಳು. ಜೀವ, ಲಂಕೇಶ್ ಊರಿಂದು ನಾನು ಹೇಳ್ಕೊಟ್ಟಿದ್ದಲ್ಲ ಅದೇಳು.
ಹ್ಞೂ, ಹೇಳ್ತೀನಮ್ಮ.
ಏಯ್, ಯಾಕೋ ಹಂಗೆ ಇದೆಯಾ?
ಅಯ್ಯೋ ತೆಲುಮ, ಮಾತಾಡ್ತೀನಿ ನಾನು.
ಏ, ಜ್ಞಾಪಕ ಮಾಡ್ಕೋ.
ಸಾಧ್ಯವಿಲ್ಲ. ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ಇಲ್ಲ ಇಲ್ಲ, ಚೆನ್ನಾಗಿ ಹೇಳಿಲ್ಲ. ಇನ್ನೂ ಒಂದು ಸ್ವಲ್ಪ ಜೋರಾಗಿ ಬರಬೇಕು. ಜೋರಾಗಿ ಅಂತಂದ್ರೆ ಹೊಟ್ಟೆ ಒಳಗಿಂದ ಬರಬೇಕು.
ಸಾಧ್ಯವಿಲ್ಲ.
ನಗು ನಗು ನಿಲ್ಸ್ಬೇಕು. ನಕ್ಕಿದಾದ್ಮೇಲೆ ಕೋಪ ಮಾಡ್ಕೊಬೇಕು.
ಓ ಅಂದೆ.
ಹ್ಞೂ, ಸಾಕು ಸಾಕು, ಕೋಪ ಮಾಡ್ಕೊ.
ಸಾಧ್ಯವಿಲ್ಲ. ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ಹ್ಞೂ, ಚೆನ್ನಾಗಿ ಹೇಳ್ತಾ ಇದೆಯಾ, ಚೆನ್ನಾಗಿ ಹೇಳ್ತಾ ಇದೆಯಾ. ಹ್ಞೂ, ಹೇಳು, ಬೇರೆದು ಯಾವ್ದಾದ್ರು ಹೇಳು.
ಏಯ್ ರಂಗನಾಯಕಿ, ಇವಾಗ ನನಗೆ ಊಟ ಹಾಕಿಲ್ಲ ಅಂದ್ರೆ ಇದೇ ಕತ್ತಿ ಒಳಗೆ ಚುಚ್ಚಿ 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 ನಿನ್ನನ್ನ ಸಾಯಿಸಿ ಬಿಡುವೆನು.
ಅಯ್ಯೋ, ಮಾಡಿಕ್ಕಿದ್ದೀನು, ಹಾಕ್ತೀನಿ ಊಟ.
ನಾಟಕ ನಾಟಕ ಚಾಚಾಯ್ತಲ್ಲ ಇವಳಬ್ಳು. ಇರು, ಚೆನ್ನಾಗಿ ಬಳ್ಳಿ ಹೇಳ್ತೀನಿ.
ಅಯ್ಯೋ, ಹಂಗನ್ಬೇಡಪ್ಪ. ಈ ಅಜ್ಜಿ ಆಸೆನೂ ತೀರಿಸ್ಬೇಕು, ಅಲ್ಲಿ ಊರಾಗಿನ ಅಜ್ಜಿ ತಾತನ ಆಸೆನೂ ತೀರಿಸ್ಬೇಕು. ಈ ಅಜ್ಜಿ ಹೇಳ್ದಂಗೆ ಓದು, ಆ ಅಜ್ಜಿ ತಾತನ ಹೇಳ್ದಂಗೆ ನೀನ್ ನಾಟಕ ಕಲಿಬೇಕಪ್ಪ. ಹಂಗೆಲ್ಲ ಮಾಡ್ಬೇಡ. ಅಲ್ಕು ಇಲ್ಕು ಇರೋದು ನೀವು ಒಬ್ಬನೇ ವಂಶೋದ್ಧಾರಕನು.
ಎಳೆ ಪಾಂಚಾಲಿ, ಪರಮ ಪಾಪಿ, ನನಗೆ ಊಟ ಹಾಕದೆ ನನಗೆ ನಾಟಕ ಕಲಿಸುತ್ತಿರುವೆಯಲ್ಲ, ಪರಮ ಪಾಪಿ ನೀನು ಪಾಂಚಾಲಿ.
ಅಯ್ಯೋ, ಊಟ ಹಾಕ್ತೀನೋ, ಹಾಕ್ತೀನಿ ಊಟ.
ಹೋಗು ಇಲ್ಲಿಂದ. ಯಪ್ಪ ಯಪ್ಪ, ಈ ಅಮ್ಮನ ಹತ್ರ ನಂಗೆ ತರೆಯಕ್ಕಾಗಲ್ಲಪ್ಪ. ದೇವಾ ದೇವಾ ದೇವಾದಿ ದೇವನೇ, ಕಾಪಾಡು ನನ್ನನ್ನು ದೇವಾ. ಏನ್ ನಮ್ ಚೆನ್ನಾಗಿ ಹೋಗಲ್ಲ ಮನೆಯಲ್ಲ? ಏ ಪಾಂಚಾಲಿ, ಇಲ್ಲಿ ಕೇಳು, ನಿನ್ನ ಹಾಡು ಏನು, ನಿನ್ನ ನೃತ್ಯ ಏನು, ಆ? ನಿನ್ನ ರೂಪವೇನು, ನಿನ್ನ ಅಂದ ಚಂದವೇನು?
ಲೇ ಬರ, ಊಟ ಮಾಡಿಯಾ?
ಏ ರಂಗನಾಯಕಿ, ಬರುವೆ ತಡಿ.
ಬಾಬಾ. ಮುಂದುವರಿಯುವುದು.